ಗುಡಿಗೆ ಹೋಗಿ ಬಂದ್ವಿ. ಈಗ ನಮ್ಮ ನಮ್ಮ ಮನೆಗೆ ನಾವು ಹೋಗಿ ಸೇರ್ತೇವ್ರಿ. ಸೋಮಕ್ಕ, ಲಕ್ಷ್ಮಿ ಕುಂದಿರ್ಸಿದ್ರೇನ ನಿಮ್ಮ ಮನ್ಯಾಗ? ಇಲ್ಲ ಶಂಕ್ರಮಕ್ಕ, ನಾವು ಲಕ್ಷ್ಮಿ ಎಲ್ಲ ಕುಂದರ್ಸಂಗಿಲ್ವಾ. ಪಾರ್ವತಿ, ನಿಮ್ಮ ಮನ್ಯಾಗ ಕುಂದರ್ಸ್ತೀರೇನ?
ಇಲ್ರಿ, ನಾವು ಲಕ್ಷ್ಮಿ ಕುಂದರ್ಸಂಗಿಲ್ರಿ ಅಕ್ಕರ.
ಹಂಗಾರೆ ಎಲ್ಲಾರು ಸೇರಿ ನಮ್ಮ ಮನೆಗೆ ಬರ್ರಿ, ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಿವಂತ್ರಿ ಅಂತ. ಮನೆಗೆ ಹೋಗಿ ಬರ್ತೀವಿ ನಾವು, ಒಂದಿಟ್ಟು ಕೆಲಸ ಐತಿ ಮುಗಿಸ್ಕೊಂಡು ಬರ್ತೀವಿ. ಅಷ್ಟೊತ್ತಿಗೆ ನೀವು ಏನು ಸಜ್ಜು ಮಾಡ್ಕೊಳೋದು ಮಾಡ್ಕೊರಿ. ಹೋಗ್ರಿ ಹಂಗಾರ, ಹೋಗಿ ನಿಮ್ಮ ಗಂಡ ಮಕ್ಕಳನ್ನ ಕರ್ಕೊಂಬರ್ರಿ ಪೂಜೆಗೆ. ಅಜ್ಜಿ, ಅವ್ರೇನ ಗಂಡ ಮಕ್ಕಳನ್ನ ಕರ್ಕೊಂಬ ಅಂತ ಹೇಳಿದ್ರಿ, ನಾವ್ಯಾರನ್ನ ಕರ್ಕೊಂಬರ್ಬೇಕು? ನಮ್ಗೆ ಮದುವೆನ ಆಗಿಲ್ಲಲ್ಲ. ನಾನು ಅದನ್ನ ಹೇಳಕ್ ಬಗ್ಗೆ, ಅಷ್ಟೊತ್ತಿಗೆ ನೀನೇ ಹೇಳಿದಿ ನೋಡ್ವಾ. ಏಯ್ ಸುಬ್ಬ್ಯಾರ, ನೀವು ನಿಮ್ಮ ಅಪ್ಪ ಅವನ್ ಕರ್ಕೊಂಬರ್ರಿ, ನಿಮ್ಮ ಗಂಡಗಳು ಬಂದಾಗ ಕರ್ಕೊಂಬರುವಂತ್ರಿ ಅಂತ. ನೀವ ಹಂಗೆ ಹೇಳ್ಬೇಕಿಲ್ಲ, ಜೊತೆಗೆ ಇಬ್ರು ಮದುವೆ ಆಗದಿರೋ ಹುಡುಗಿಯರ್ ಅದಾರ, ಅವ್ರಿಗೇನು ಹೇಳ್ಬೇಕು ಅನ್ನೋದು ಯೋಚನೆ ಮಾಡ್ಬೇಕು ಬೇಡ. ನಾ ಕೇಳಿದ್ರೆ ಹೇಳ್ತೀರಲ್ಲ, ನೆನಪ ಉಳಿಯೋದಿಲ್ಲ, ವಯಸ್ಸಾತಲ್ಲ. ನೀವು ಶಾಣೆರದಿರಿ, ಅರ್ಥ ಮಾಡ್ಕೊಂತೀರಿ ಅಂತ ಹಂಗೆ ಹೇಳಿದ್ ನೀವ. ಸುಮಕ್ಕ, ಅಜ್ಜಿ ಬಾ ಚಾಲು ಅದಾರ, ಹೆಂಗಾರ ಮಾಡಿ ಜಾರ್ಕೊಂಡ್ಬಿಡ್ತಾರ ನೋಡು. ಏ ಊರ್ ಸುಬ್ಬೇರ, ಇಲ್ಲೇ ಮಾತಾಡ್ಕೊಂತ ಇಲ್ಲೇ ನಿಲ್ತೀರನ? ಹೋಗ ನಡ್ರಿ ಮನೆಗೆ. ಹ್ಞೂ ಅಜ್ಜಿ, ಆ ತಗೋ, ನಾವು ಹೋಗ್ತೀವಿ ಮನೆಗೆ, ಆಮೇಲೆ ಬರ್ತೇವಿ. ಹಾ ನಡ್ರಿ ನಡ್ರಿ ವಾ. ಎಲ್ಲಾರು ಮತ್ತೆ ಮರಿದಂಗ್ ಬರ್ರಿ, ಹೊಳ್ಳ ಬಳ್ಳಿ ಕರಿಯಂಗಿಲ್ಲ ನಾ ನಿಮ್ಮನ್ನ.
ಅಕ್ಕರ, ನಾವ ಎಲ್ಲಾರು ಜೊತೆಯಾಗಿ ಬರ್ತೇವೆ ತಗೋರಿ.
ದಾನಮ್ಮ, ಈಗ ಬಂದೇನ? ಬಾ. ಹ್ಞೂ ರೀ, ಈಗ ಬಂದೆ ರೀ ನಾನು. ನೀವು ರಂಗೋಲಿ ಹಾಕಿದ್ದನ್ನ ನೋಡ್ಕೊತ ನಿಂತಿದ್ದೀರಿ. ಚಂದ ಆಗೈತಿನ? ಹ್ಞೂ ರೀ, ಚಂದ ಆಗೈತಿ. ಎಷ್ಟು ಗಂಟೆಗೆ ಎದ್ದು ರಂಗೋಲಿ ಹಾಕಿದ್ರಿ ಇದನ್ನ? ಯವ್ವ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ ನೋಡುವ. ಹ್ಞೂ ರೀ, ಭಾಳ ಚಂದ ಆಗೈತಿ ನೋಡ್ರಿ. ಉಳ್ದೋರ್ ಬರ್ಲಿಲ್ಲ, ನೀನು ಒಬ್ಬಾಕೆ ಬಂದಿ? ಆಮೇಲೆ ಬರ್ತಾರಂತ್ರಿ, ನಾನು ಬಂದಿರಿ ಮುಂದೆ. ಹ್ಞೂ ಸರಿ ತೋ, ಬಾ ಬಾ ಒಳಗೆ. ಶಂಕ್ರಿ ಮಕ್ಕರ, ಶಂಕ್ರಿ ಮಕ್ಕರ, ಓ ಬರ್ರಿ. ಬಂದ್ರ್ಯಾವ ಎಲ್ಲಾರು? ಹ್ಞೂ ರೀ, ನಾನು ಆಗಲಕ್ಕ ಬಂದಿರಿ. ಹೌದಾ? ಮತ್ತು ಉಳ್ದರೆಲ್ಲ ಎಲ್ಲಿದಾರ? ಆಮೇಲೆ ಬರ್ತೇನೆ ಅಂದ್ರಿ ಅವ್ರೆ, ಅದಕ್ಕೆ ಬಿಟ್ಟು ಬಂದ್ರಿ. ಅಜ್ಜಿ ಅಜ್ಜಿ, ಓ ಬಂದ್ರೆ ಬರ್ರಿ. ಭಾಗ್ಯ ಒಬ್ಬಾಕಿ ಬರ್ಲಿಲ್ಲಲ್ಲ, ಎಲ್ಲಿ ಹೋದ್ಲಾಕಿ? ಆಮ್ಯಾಗ ಬರ್ತೇನೆ ಅಂದ್ರೆ ಅಜ್ಜಿ, ನಾ ಬಿಟ್ಟು ಬಂದಿರಿ ಆಕಿನ. ರುಕ್ಕು, ಆತನ್ವಾ ಪೂಜೆ? ಹ್ಞೂ ರೀ, ಆತ್ರಿ. ಹಂಗಾರೆ ಪೂಜೆ ಆದ್ರೆ ನಾವು ನಮಸ್ಕಾರ ಮಾಡಿ ಹೋಗ್ಬಿಡ್ತೇವೆ ತೋರಿ ಮನೆಗೆ. ಊಟ ಮಾಡ್ಕೊಂಡು ಹೋಗಿವಂತ್ರಂತ, ಏನ್ ಇಷ್ಟ ಅರ್ಜೆಂಟ್ನಾಗ ಹೊಂಟ್ರಿ? ಮತ್ತ ಹಬ್ಬದಾಗ ನಾವು ಅಡಿಗೆ ಮಾಡಿರ್ತೀವಲ್ಲ, ಮತ್ತೆ ಕೆಡ್ತದ. ರುಕ್ಕು ಪೂಜೆ ಭಾಳ ಚಂದ ಮಾಡಿವ.
ಹೌದ್ರಿ ರುಕ್ಕು, ಭಾಳ ಚಂದ ಕಾಣಕತ್ತೈತ್ರಿ. ಮುಂಜಾನೆ ಲಗುನೆ ಎದ್ದು ಲಕ್ಷ್ಮಿ ಕುಂದ್ರಿಸ್ಬಿಟ್ರಿನ?
ಮತ್ ಲೇಟ್ ಆಕತೆ ಅಂತ ಲಗುನ ಎದ್ದ ಕುಂದ್ರಿಸಿ ಬಿಟ್ಟೆ ರೀ ನಾನು.
ಹೌದನ್ವಾ, ಚಂದಾಗೈತೆ ನೋಡು.
ರುಕ್ಕು, ಹಂಗಾರ ನಾವು ಹೊಕ್ಕೆ ತಗೊಳ್ಳೋ ಹೊತ್ತಕತಿ. ಅಜ್ಜಿ, ನಾವು ಹೊಕ್ಕೆಂತವ್ರಿ ಹೊತ್ತಕತ್ ನನಗೂ. ಶಂಕ್ರಿ ಮಕ್ಕ, ನಾನು ಹೊಕ್ಕೆಂತವಳವ. ಆತೋರಿ, ಹೋಗ್ಬರ್ರಿ. ಬರ್ರಿ ಹೋಗೋಣ.
ಹ್ಞೂ, ನಡ್ರಿ, ಬರ್ರಿ ಸಮಕರ.
ರುಕ್ಕು, ಬರ್ದೆ ತಗೊಳ್ವಾ. ಆತೋರಿ, ಹೋಗ್ಬರ್ರಿ. ಪಾರ್ವತಿಯರ, ಹೋಗ್ಬರ್ರಿ ಹಂಗಾರ. ನಂದು ಒಳಗೆ ಒಂದಿಟ್ಟು ಕೆಲಸ ಐತಿ, ಹೋಗ್ತೇನ್ರಿ ನಾ. ಹೋದ್ರಿ ಎಲ್ಲಾರು? ಹ್ಞೂನ್ವಾ, ಹೋದ್ರವ್ರ. ನೋಡಿದ್ರಲ್ಲ ನಾವು ಲಕ್ಷ್ಮೀ ಪೂಜೆ ಹೆಂಗೆ ಮಾಡಿದ್ವಿ ಅಂತ. ಮುಂದೆ ನಿಮ್ಗೆ ಯಾವ ಥರದ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮಾತ್ರ ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ನಮ್ಮ ಚಾನಲ್ನ.